ನಟರಾಜಗೌಡರ ಸಮಯ ಕಡಿಮೆ ಇದೆ, ದಯವಿಟ್ಟು ಹೇಳಿ. ನಾನು ಹೋಗಿ ಮತಪತ್ರದಲ್ಲಿ ಮತ ಹಾಕಿ ಬಂದರೆ ನಾನು ಹಾಕಿರುವ ಮತ ನಾನು ಹಾಕಿರುವ ಪಕ್ಷಕ್ಕೆ ಹೋಗಿದೆ ಅಂತ ಹೆಂಗೆ ಕನ್ಫರ್ಮ್ ಮಾಡ್ಕೊತಾರೆ? ಹೆಂಗೆ
ಅನ್ನುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು.
ಕನ್ಫರ್ಮ್ ಮಾಡ್ಕೊ?
ಮತಪತ್ರ ನಿಮ್ಮ ಕಣ್ಮುಂದೆ ಇರುತ್ತೆ, ಚಿಹ್ನೆಗಳು ನಿಮ್ಮ ಕಣ್ಣ ಮುಂದೆ ಇರುತ್ತೆ, ಮುದ್ರೆ ಒತ್ತೋದು ನೀವು ಕಣ್ಮುಂದೆ ನೀವೇ ಒತ್ತುತ್ತೀರಾ. ಹಾಗಾಗಿ ನಿಮಗೆ ಅದನ್ನು ನೀವು 5 ಸೆಕೆಂಡ್ ಇಟ್ಕೊಂತೀರಾ, 10 ಸೆಕೆಂಡ್ ಇಟ್ಕೊಂತೀರಾ, VVPAT ಥರ 5 ಸೆಕೆಂಡು 7 ಸೆಕೆಂಡ್ ಫಿಕ್ಸ್ ಏನಾಗಿರೋದಿಲ್ಲ. ನೀವು ಮತ ಇಲ್ಲಿ ಒತ್ತುತ್ತೀರಾ, VVPAT ಎಲ್ಲೋ ಬಿದ್ದಿರ್ತದೆ, 7 ಸೆಕೆಂಡಲ್ಲಿ ಬಿದ್ದೋಗಿರ್ತದೆ, ನೀವು ನೋಡೋರೊಳಗೆ ಮಿಷಿನ್ ಕನೆಕ್ಟ್ ಮಾಡೋ ನೋಡೋರೊಳಗೆ ಅದೆಲ್ಲ ಹೋಗಿರ್ತದೆ. ಇದು ಹಂಗಲ್ಲ, ನೀವು ಕಣ್ಣಲ್ಲಿ ನೋಡ್ತೀರಾ, ನೀವು ಅದು ಮಡಚಿ ನೀವು ಅದಕ್ಕೆ ಮತಪೆಟ್ಟಿಗೆಗೆ ಹಾಕ್ತೀರಾ. ಇದು ಅವ್ರ ದಾಖಲೆ, ಅದೊಂದು ಫಿಸಿಕಲ್
ನೀವು ಮಾತಾಡೋದು ನಿಮಗೆ ಕರೆಕ್ಟ್
ಬೇರೆ, ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ.
ಅನ್ನಿಸ್ತಿದ್ಯಾ?
ಕಾಣಿಸ್ತದೆ, 100% ಕರೆಕ್ಟ್ ಇದೆ. ಯಾಕಂದರೆ ಫಿಸಿಕಲ್ ಡಾಕ್ಯುಮೆಂಟ್ ಅದು. ಯಾವುದೇ ಮತದಾರ ತಾನು ಹಾಕಿದ್ದು ತನ್ನ ನಂಬಿಕೆ ಇರ್ತದೆ, ತಾನು ಹಾಕಿದ್ರ ಮೇಲೆ ವಿಶ್ವಾಸ ಇರುತ್ತೆ, ಹಾಗಾಗಿ ಅವನು ನಿರಾಳವಾಗಿ ಹೋಗ್ಬೋದು. ಮರುಮತ ಏನಾದ್ರು ಅಭ್ಯರ್ಥಿಗಳಿಗೆ ಏನಾದ್ರು ಡೌಟ್ ಇದ್ದಾಗ ಮರುಮತ ಎಣಿಕೆ ಮಾಡಿಸಿದಾಗ
ಅಲ್ರಿ, ಒಂದು ನಿಮಿಷ. ಟೆಕ್ನಾಲಜಿನ ಜನ ಮತದ ವಿಷಯದಲ್ಲಿ ಹೋಗ್ರಿ, ದುಡ್ಡಿನ ವಿಷಯದಲ್ಲಿ ನಂಬ್ತಾ ಇದ್ದಾರೆ. ಏನೋ ಸ್ಕ್ಯಾನ್ ಮಾಡಿ 1 ಲಕ್ಷ ರೂಪಾಯಿ ನಾನು ನಿಮಗೆ ಕಳಿಸಿದ್ರೆ ನನ್ನ ಅಕೌಂಟಿಗೆ ಬಂದಿದೆ ಬಿಡು ಅನ್ನುವ ನಂಬಿಕೆಯಲ್ಲಿ 1 ಲಕ್ಷ ರೂಪಾಯಿದ ವಸ್ತುನ ಅಂಗಡಿಯವನು ಕೊಟ್ಟು ಕಳಿಸ್ತಾನೆ.
ಸರಿ ಸರಿ
ಹಾಂ, ಫಿಸಿಕಲಾಗಿ ಎಣಿಸಿ ಕೊಡಲಿಲ್ಲ ಅವನು ದುಡ್ಡನ್ನು, ಇವನು ಎಣಿಸಿ ತಗೊಳ್ಳಿಲ್ಲ, ಮೊಬೈಲಲ್ಲಿ ಸ್ಕ್ರೀನ್ ತೋರಿಸ್ತಾನೆ ಅವನು, ಅಷ್ಟಕ್ಕೆ ನನ್ನ ಅಕೌಂಟಿಗೆ ದುಡ್ಡು ಬಂದಿದೆ ಅಂತ ನಂಬಿಕೊಂಡು ವ್ಯವಹಾರ ಮಾಡುವಂಥ ಈಗಿನ ಕಾಲದಲ್ಲಿ ನೀವು ಯಾವುದೋ ಬಟನ್ ಒತ್ತಿಬಿಟ್ರೆ ಅಲ್ಲಿಗೆ ಹೆಂಗೆ ಹೋಯ್ತು ಅನ್ನೋದು ಏನು ಗ್ಯಾರಂಟಿ ಅಂತ ಕೇಳ್ತಿದ್ದೀರಿ ನೀವು.
ಸರಿ ಸರಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡಿ, ಆ ಅನುಮಾನ ಇಡೀ ದೇಶ ಜನತೆಗೆ ಬಂದಿದೆ, ನಮಗೂ ಬಂದಿದೆ, ಆಯ್ತಾ?
ನೀವು
ಕೇಳಿ ಕೇಳಿ ಕೇಳಿ
ಯಾವ ಜನತೆಗೆ ಬಂದಿದೆ ಅಲ್ಲ,
ದೇಶದ ಜನರನ್ನ ಪ್ರೊಟೆಕ್ಟಿವ್ ಶೀಲ್ಡ್ ಆಗಿ ಇಟ್ಕೋಬೇಡಿ.
ಕೇಳಿ, ಇಲ್ಲ ಇಲ್ಲ, ಶೀಲ್ಡ್ ಇಲ್ಲ, ಇದು ಇದು ಯಾಕಂದ್ರೆ ನೋಡಿ, ದೆಹಲಿನಲ್ಲಿ ವಿಧಾನಸಭೆ ಒಳಗನೆ ಆ ಸರ್ಕಾರ ಪ್ರಯತ್ನ ಮಾಡಿತ್ತು ಇದು,
ಯಾವ್ದು
ಏನು
ಯಾಕಂದ್ರೆ EVM ನ ಹ್ಯಾಕ್ ಮಾಡ್ಬೋದು, ಇದು ಸರಿ ಇಲ್ಲ ಅಂತ ಪ್ರಯತ್ನ ಮಾಡಿತ್ತು.
ಪ್ರಯತ್ನ ಮಾಡ್ತು, ಹೌದು. ಆಮೇಲೆ
ಅಂದ್ರೆ ಅವ್ರಿಗೆ ನಂಬಿಕೆ ಇಲ್ಲ, ಅದನ್ನ ಹ್ಯಾಕ್ ಮಾಡಿ ಪ್ರೂವ್ ಮಾಡೋಕ್ಕಾಗಿಲ್ಲ.
ಪ್ರಯತ್ನ ಮಾಡಿದ್ರಿ,
ಕೇಳಿ, ಅದು ಅವ್ರಿಗೆ ನಂಬಿಕೆ ಇಲ್ಲ. ಪ್ರಯತ್ನ ಮಾಡಿದ್ರು, ಯಾಕೆ ಪ್ರಯತ್ನ ಮಾಡಿದ್ರು? ಜನತೆಗೆ ಅದನ್ನ ಪ್ರೂವ್ ಮಾಡಿ ತೋರ್ಸಕ್ಕಾಗಿಲ್ಲ. ಬಟ್ ಜನತೆಗೆ ಇವತ್ತು
ಪ್ರೂವ್ ಮಾಡಿದ್ರಾ?
ಆಗಿಲ್ಲ ಅದನ್ನ ಹೇಳಿ.
ಅನುಮಾನ ಇದೆ, ಜನತೆಗೆ ಇವಾಗಲೂ ಅನುಮಾನ ಇದೆ.
ನೀವು ಈ ಒಂದು ಪಾಯಿಂಟ್ ಅನ್ನು ಇಟ್ಕೊಂಡು
ಬಿಜೆಪಿ ನಾಯಕರು ಇಲ್ಲ, ಸುರಭಿ ಅವರೇ ಒಂದು ನಿಮಿಷ, ಬಿಜೆಪಿಯವ್ರಿಗೂ ಅನುಮಾನ ಇದೆ, ಅವ್ರು ಇಲ್ಲಿ ಬೇರೆ ತರ ಮಾತಾಡ್ಬೋದು.
ಅಜಿತ್ ಸರ್, ಒಂದು
ಆದ್ರೆ ಆದರೆ ಆದರೆ
ಅನುಮಾನ ಇಲ್ಲ ನನಗೆ.
ಯಾಕೆಂದ್ರೆ
ಮತ ವಿದ್ಯುನ್ಮಾನ ಮತಯಂತ್ರಕ್ಕಿಂತ ಮತಪತ್ರ ಜನತೆಗೆ ನಂಬಿಕೆ ಮತ್ತೆ ವಿಶ್ವಾಸವನ್ನ ಮೂಡಿಸ್ತದೆ, ಪಾರದರ್ಶಕವಾಗಿರ್ತದೆ.
ಅಜಿತ್ ಸರ್,
ಹಾಗಾಗಿ ನಾವು ಮತಪತ್ರವನ್ನೇ ಯಾವತ್ತೂ ಇಷ್ಟಪಡ್ತೀವಿ ಮತ್ತು ಅದನ್ನು ಮುಂದುವರಿಸಲಿಕ್ಕೆ ಇಡೀ ದೇಶದ ತರಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಬಿಜೆಪಿ ಒಪ್ಲಿ ಒಪ್ಪದಲ್ಲಿ ಬಿಜೆಪಿಗಿಂದ ಯಾವ
ನನಗೊಂದು
ಅಜಿತ್ ಸರ್.
ರೀತಿ ಅನುಮಾನ ಬರೋದ್ರಲ್ಲಿ ಅವ್ರು ಯಾವ
ಆಯ್ತು,
ನಟರಾಜ್
ಕ್ವಶನ್ ಮಾಡೋ ಅಧಿಕಾರನೇ ಇಲ್ಲ, ಅವ್ರು ಕ್ವಶನ್ ಮಾಡೋ ಅಗತ್ಯನೂ ಇರಲ್ಲ.
DCM ಕೇಳ್ತಾ ಇದ್ದಾರೆ ಸುರಭಿ ಅವರೇ, ನಿಮ್ಗೆ ಯಾಕೆ ಟೆನ್ಷನ್ ಆಗ್ಬೇಕು?
ಅವರು ಯಾಕೆ ಟೆನ್ಷನ್ ಗೊತ್ತಿಲ್ಲ ನಮಗೆ.
ನಟರಾಜ್ ಯಾಕೆ ಅಂತ ಹೇಳ್ತೀನಿ.
DCM ಕೇಳ್ತಾ ಇದ್ದಾರೆ, ಯಾಕೆ BJP ಅವ್ರಿಗೆ ಟೆನ್ಷನ್ ಆಗ್ಬೇಕು?
ಯಾಕೆ ಅಂದ್ರೆ ನೀವು ಏನು ಬೂತ್ ಕ್ಯಾಪ್ಚರಿಂಗ್ ಅಂತ ಇತ್ತಲ್ಲ ನಮಗ್ ಮುಂದೆ, ಇದನ್ನ ನೀವು ಪ್ರಿವೆಂಟ್ ಮಾಡ್ತೀನಿ ಅಂತ ನನಗೆ ಹೇಳಕ್ಕಾಗತ್ತಾ? EVM ತಂದಿದ್ದು ಯಾಕೆ ತಂದಿದ್ದು EVM ತಂದಿದ್ದು ಹೋಗಿ ಹೋಗಿ ಒಂದ್ ನಿಮಿಷ ಸರ್, ಟೆಕ್ನಾಲಜಿ ನೋಡಿ
ಟೆಕ್ನಾಲಜಿ ಬರ್ಲಿ ಅಂತ, ಟೆಕ್ನಾಲಜಿ ಬರ್ಲಿ ಪ್ರಯತ್ನ ಅಂತ
ಮತ್ತೀಗ ತೆಗಿತಾ ಇರೋದು.
ಇದಕ್ಕೆ ಹೇಳ್ತಾ ಇರೋದು.
ಅದು ಸ್ಲೋಪ್ ಇದೆ.
ಇದು.
ಕಾಡು ಕುದುರೆ ಓಡಿ ಬಂದಿತ್ತ.
ಟೆಕ್ನಾಲಜಿ ಹೋಗ್ಲಿ ಅಂತ.
ಟೆಕ್ನಾಲಜಿ ಲೋಪ ಇದೆ, ಹಂಗಾಗಿ ಮತಪತ್ರನೇ ಬೆಸ್ಟ್ ಅಂತ.
ಕಾಂಗ್ರೆಸ್ ಆಪೋಸಿಟ್ ಆಫ್ ಪ್ರೋಗ್ರೆಸ್ ಅನ್ನೋದು ದಿನಾ ದಿನ ಅದು ಪ್ರೂವ್ ಹಾಕೊಂಡು ಬರ್ತಾ ಇರತ್ತೆ.
ಸುರ್ಭಿ ಅವ್ರೆ,
ಯಾಕೆ ಅಂದ್ರೆ ನೋಡಿ, ಮತ ಕಳ್ತನ ನಡೀತಿದ್ದೇ ಮತಪತ್ರಗಳಲ್ಲಿ ಸರ್.
ಮತಗಳ್ತನ ಮಾಡೋಕ್ಕಾಗಲ್ಲ ಮತಪತ್ರ ತಂದ್ರೆ.
ನಿಮ್ಮ
ಏನಾದ್ರು
ನಿಮ್ಮ ಒಂದು ಸ್ವಲ್ಪ
ಹೋಮ್ ಮಿನಿಸ್ಟರ್ ಏನ್ ಮಾತಾಡಿದ್ರು
ಇವಾಗ ಮಾಡ್ತಾರೆ.
ಇನ್ನೊಂದ್ಸರಿ ಹೇಳ್ತೀನಿ, ಒಂದ್ ಸ್ವಲ್ಪ ನಮ್ ಹಿಸ್ಟ್ರಿ
ಕೇಳಿಸ್ಕೊಂಡ್ರ ಇತ್ತೀಚೆಗೆ? ಹೋಮ್ ಮಿನಿಸ್ಟರ್ ಏನ್ ಮಾತಾಡಿದ್ರು
ಅವೆಲ್ಲ ಬಿಹಾರಲ್ಲಿ
ಓದ್ಕೊಂಡ್ ಬನ್ನಿ.
ಕೇಳಿಸ್ಕೊಂಡ್ರ ಇತ್ತೀಚೆಗೆ?
ಆಗ್ತಿತ್ತು, ಅವೆಲ್ಲ ಬಿಹಾರಲ್ಲಿ ಆಗ್ತಿತ್ತು, ಉತ್ತರ ಪ್ರದೇಶದಲ್ಲಿ ಆಗ್ತಿತ್ತು, ಕರ್ನಾಟಕದಲ್ಲಿ ಆಗ್ತಿರ್ಲಿಲ್ಲ ಬಿಡಿ,
ಅದನ್ನ ಹೇಳಿ. ಪರಮೇಶ್ವರ್ ಅವ್ರು ಹೇಳಿದ್ದನ್ನ ಹೇಳಿ, ಒಂದ್ ನಿಮಿಷ.
ಒಂದ್ ನಿಮಿಷ ಒಂದ್ ನಿಮಿಷ
ಪರಮೇಶ್ವರ್ ಅವ್ರು ಹೇಳಿದ್ದನ್ನ ಹೇಳಿ,
ಕರ್ನಾಟಕದಲ್ಲಿ ಆಗ್ತಿರ್ಲಿಲ್ಲ ಬಿಡಿ.
ಒಂದ್ ನಿಮಿಷ ಒಂದ್ ನಿಮಿಷ
ಸಿದ್ದರಾಮಯ್ಯನವ್ರು ಅದ್ ಹೇಳಿದ್ ಹೇಳಿ ದಯವಿಟ್ಟು. ನಾವೆಲ್ಲ ಹೇಳ್ತಾ ಇರೋದು ಕಾಂಗ್ರೆಸ್ ಸೆಲ್ಫ್ ಗೋಲ್ ಮಾಡೋದ್ರಲ್ಲಿ ಒಂದು ಪಂಟ್ರಾಗಿ ಹೋಗಿದ್ದಾರೆ. ಪರಮೇಶ್ವರ್ ಅವರು ಪಬ್ಲಿಕ್ ಮೀಟಿಂಗ್ ಅಲ್ಲಿ ಹೇಳ್ತಾರೆ ಮುಂಚೆ ಎಲ್ಲ ಹಿಂಗ ಆಗ್ತಾ ಇತ್ತು. ಹಂಗಂದ್ರೆ ನೀವು ಕರ್ನಾಟಕದಲ್ಲಿ ತರೋದಕ್ಕೆ ನಿಮ್ಗೆ ಏನ್ ಇಷ್ಟ ಇದೆ ಇವಾಗ ಅಂದ್ರೆ ಅದೇ ಒಂದು ಜಂಗಲ್ ರಾಜು, ಅದೇ ಒಂದು ಬ್ಯಾಲೆಟ್ ಪೇಪರ್ ಕಳ್ತನ ಮಾಡುವಂತ ರಾಜು.
ಜಂಗಲ್ ರಾಜ್ ಕರ್ನಾಟಕದಲ್ಲಿ ಯಾವತ್ತೂ ಬಂದಿಲ್ಲ ರೀ, ಯಾವತ್ತೂ ಬಂದಿಲ್ಲ ರೀ
ದಯವಿಟ್ಟು ಸರ್,
ಒಂದ್ ನಿಮಿಷ ಇರಿ,
ಕರ್ನಾಟಕದಲ್ಲಿ.
ಡಿಸ್ಇನ್ಫಾರ್ಮೇಶನ್
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಜಂಗಲ್ ರಾಜು ಬಿಹಾರಲ್ಲಿತ್ತು, ಉತ್ತರ ಪ್ರದೇಶದಲ್ಲಿದೆ,
ನಿಮ್ದು ಅಟೆಂಪ್ಟ್ ಇರೋದೇ ಅದನ್ನ ನಿಮ್ದು ಅಟೆಂಪ್ಟ್ ಇರೋದೇ ಅದು.
ಇವತ್ತು ಉತ್ತರ ಪ್ರದೇಶದಲ್ಲಿದೆ
ಯಾವ ದೇಶ, ಯಾವ ನಮ್ಮ ರಾಜ್ಯ IT ಟೆಕ್ನಾಲಜಿಯಿಂದ ಇಟ್ಕೊಂಡು ಮುಂದೆ ಹೋಗ್ತಾ ಇದೆಯೋ. ಮತ್ತೆ ಇನ್ನೊಂದು ಬಾರಿ ಹೇಳಕ್ ಇಷ್ಟಪಡ್ತೀನಿ, EVM is not hackable, EVM does not have hackable systems in it. ಅದನ್ನ ಮತ್ತೆ ತಿರ್ಗಾ ತಿರ್ಗಾ ಪ್ರೂವ್ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ದಾರೆ. ನೀವು ಏನೇ ಪ್ರಶ್ನೆ ತೆಗೆದ್ರು ಈ ವಿಷಯದ ಬಗ್ಗೆ ಕಾಂಗ್ರೆಸ್ ಇದರಲ್ಲಿ 0 ಫೇಲ್ಯೂರ್ 100%. ಯಾಕೆಂದ್ರೆ ಅವರು ಕರ್ನಾಟಕವನ್ನ ಬಲಿ ಕೊಡ್ತಾ ಇದ್ದಾರೆ ಈ ವಿಷಯದಲ್ಲಿ ಅಷ್ಟೇ.
ನೋಡಿ.
ನೀವ್ ಯಾಕೆ ಇದನ್ನ ಬಿಹಾರಲ್ಲಿ
ಪ್ರಜಾಪ್ರಭುತ್ವವನ್ನ
Ajit sir,
try ಮಾಡ್ರಿ,
ಗಟ್ಟಿ ಮಾಡ್ತಾ ಇದೀವಿ, ಕರ್ನಾಟಕದಿಂದ
Ajit sir,
ಬಿಹಾರಲ್ಲಿ ಬೇರೆ ಎಲ್ಲಾರು ಟ್ರೈ ಮಾಡಿ, ಕರ್ನಾಟಕದಲ್ಲಿ ಯಾಕೆ ಮಾಡ್ಬೇಕು ಇದನ್ನ?
ದೇಶಕ್ಕೆ ಪ್ರಜಾಪ್ರಭುತ್ವನ ಗಟ್ಟಿ ಮಾಡ್ತಾ ಇದೀವಿ.
ನೀವು ಬೇರೆ ರಾಜ್ಯಗಳಲ್ಲಿ ಮಾಡ್ಕೊಳ್ಳಿ ಇದನ್ನ, ಬೇರೆ ರಾಜ್ಯಗಳಲ್ಲಿ ಮಾಡ್ಕೊಳ್ಳಿ ನೀವು ಇದನ್ನ.
ಬಿಜೆಪಿಯವರಂತಹ ಮತಗಳ್ಳತನ ಮಾಡ್ಲಿಕ್ಕೆ ಅವಕಾಶ ಆಗೋದಿಲ್ಲ. ಇದರಿಂದ ಮತಗಳ್ಳತನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಕರ್ನಾಟಕದಲ್ಲಿ ಯಾಕೆ ನೀವು ಎಕ್ಸ್ಪೆರಿಮೆಂಟೇಷನ್
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ,
ಪ್ರಜಾಪ್ರಭುತ್ವ ಗಟ್ಟಿ ಮಾಡ್ತಾ ಇದೀವಿ ನಾವು.
ಮಾಡ್ಬೇಕು? ಯಾಕೆ
ನಮಗೆಲ್ಲ ಗೊತ್ತಾಗೋಯ್ತು.
ಕರ್ನಾಟಕದಲ್ಲಿ
ಈ
ನಟರಾಜ್ ಗೌಡ್ರೆ,
ಎಕ್ಸ್ಪೆರಿಮೆಂಟೇಷನ್ ಮಾಡ್ಬೇಕು ನೀವು?
ದುರ್ಬಲ ಮಾಡಿರೋ ಪ್ರಜಾಪ್ರಭುತ್ವನ ಗಟ್ಟಿ ಮಾಡ್ತೀವಿ.
ದುರ್ಬಲ ಮಾಡಿರೋದು ನೀವು.
ನಟರಾಜ್ ಗೌಡ್ರೆ,
ಚುನಾವಣಾ ಆಯೋಗನ ಬಿಜೆಪಿ ಕಚೇರಿಯಿಂದ ಮುಕ್ತ ಮಾಡ್ತೀವಿ ನಾವು.
ಬೇಡದೇ ಇರೋದೆಲ್ಲದನ್ನು ಮಳೆ ಜನರು,
ಚುನಾವಣಾ ಆಯೋಗನ ಬಿಜೆಪಿ ಕಚೇರಿಯಿಂದ ಮುಕ್ತ ಮಾಡ್ತೀವಿ ನಾವು. ಅದನ್ನ ಆಚೆ ತಗೊಂಡ್ಬರ್ತೀವಿ.
ರೈತರು ಬೆಳೆಯನ್ನ ನಷ್ಟ ಆಗ್ತಾ ಇದೆ ಅವರಿಗೆ, ಸಮಸ್ಯೆಗಳು ನೂರಾರಿದೆ.
ಅದು ಸ್ವತಂತ್ರ ಸಂಸ್ಥೆಯಾಗಿ ಮಾಡ್ತೀವಿ ನಾವು ಅದನ್ನ.
ಇವ್ರಿಗೆ ಸಿಗೋಂಥದ್ದು ಬರೀ ಅವ್ರದ್ದು ಹೆಂಗ್ ಎಲೆಕ್ಷನ್ ಗೆಲ್ಲೋದು,
ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಹಾ,
ಬಿಜೆಪಿ ತರ ಮತಗಳ್ಳತನ ಮಾಡ್ಲಿಕ್ಕೆ ಅವಕಾಶ
ಹೆಂಗ್ ಎಲೆಕ್ಷನ್ ಗೆಲ್ಲೋದು, ಹೆಂಗ್
ಇದು ಆಕ್ಚುಲಿ ಚೆನ್ನಾಗಿರೋದು.
ಕೊಡೋದಿಲ್ಲ ಅಷ್ಟೇ.
ಎಸ್, ಅಶ್ವಿನ್ ಗೌಡ್ರೆ, ಅಶ್ವಿನ್ ಗೌಡ್ರೆ.
ಒಂದು ನಿಮಿಷ, ಒಂದು ನಿಮಿಷ ಸರ್. ಇಲ್ಲಿ ಎಲ್ಲರೂ ರಾಜಕಾರಣದಲ್ಲಿದ್ದಾಗ ಎಲ್ಲ ಪಕ್ಷಗಳು ರಾಜಕಾರಣನೇ ಮಾಡೋದು, ಅದರಲ್ಲೇನು ರಾಜಕೀಯದಿಂದ ಹೊರತುಪಡಿಸಿ ಯಾರೂ ಇರಲ್ಲ, ಅದು ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಹೌದು, ನಮ್ಮ ಹೈಕಮಾಂಡು ರಾಹುಲ್ ಗಾಂಧಿ ಅವ್ರಿಗೆ ಇದ್ರ ಬಗ್ಗೆ ದೇಶಾದ್ಯಂತ ಪ್ರೊಟೆಸ್ಟ್ ಮಾಡ್ಕೊಂಡು ಓಡಾಡ್ತಿದ್ದಾರೆ. ಅವ್ರು ಖುಷಿಗೋಸ್ಕರ ಮಾಡ್ತಿದ್ದೀವಿ ಅಂತ ನೀವು ಹೇಳಿದ್ರು ಅದರಲ್ಲೇನು ನಾವು ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ನಿಮ್ಮ ಅಂಡರಲ್ಲಿದೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ನಿಮ್ಮ ಅಂಡರ್.
ದೇಶದ ಪ್ರಜಾಪ್ರಭುತ್ವ ಮುಖ್ಯ ರೀ.
ಒಂದು ನಿಮಿಷ ಅಮ್ಮ, ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ ಸರ್.
ನಿಮಗೇನಾದ್ರೂ ಪ್ರಜಾಪ್ರಭುತ್ವದ ಬಗ್ಗೆ
ಹ್ಯಾಕ್ ಮಾಡೋದು ಇವೆಲ್ಲ ಕಾನ್ಸೆಪ್ಟ್ ಇದೆಯಲ್ಲ, ಮಾಡೋದಾಗಿದ್ರೆ ಒಬ್ಬೊಬ್ಬ MLA candidate ಇದ್ದಾರಲ್ಲ ಸರ್, ಅಲ್ಲೋಗಿ ಖರ್ಚು ಮಾಡೋದ ಒಂದಿಷ್ಟು ತಗೊಂಡು ನಂದು ಒಂದು ಸ್ವಲ್ಪ ಹ್ಯಾಕ್ ಮಾಡಿ ಕೊಟ್ಬಿಡಿ, ನಾನು ಗೆದ್ಕೊಂಡು ಬರ್ತೀನಿ ಅಂದಿರೋರು.
ಸರಿ ಇದೆ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕಟು ಸತ್ಯ ಇದು, ಕಟು ಸತ್ಯ ನಾನು ಹೇಳ್ತಿರೋದು.
ಸರಿ ಇದೆ.
ಯಾಕೆಂದರೆ ಯಾವತ್ತು ಜನರು ಸರ್ ಇವತ್ತು ಹಂಗಂತ ಹೇಳ್ಬಾರ್ದು, ಅಪ್ಪರ್ ಕ್ಲಾಸು ಲೋವರ್ ಕ್ಲಾಸ್ ಅದು ಇದು ಅಂತಲ್ಲ. ಹಳ್ಳಿಲಿರೋ ರೈತರು ನಮ್ಮಲ್ಲಿ ನಾವು ಜಮೀನು ಕೆಲ್ಸಕ್ಕೆ ಬರೋರು ಇವತ್ತು ಸ್ಮಾರ್ಟ್ ಫೋನ್ ಇಟ್ಕೊಂಡು ಅವರು ಆಪ್ರೇಟ್ ಮಾಡ್ತಾರೆ. ಹಾಗಂತ EVM ಅಲ್ಲಿ ನಿಮಗೆ ತಪ್ಪು ಕಾಣಿಸ್ತಿದೆ, ಬ್ಯಾಲೆಟ್ ಪೇಪರಲ್ಲಿ ಸರಿ ಬೇಡ, ನೀವು ಹೇಳಿ ರಾಜಕೀಯ ಮಾಡ್ತಿದ್ದೀವಿ, ಇದು ನಮ್ಮ ಕೈಯಲ್ಲಿದೆ, ಇದು ಪಾರ್ಲಿಮೆಂಟ್ ಸೆಂಟ್ರಲ್ ಇತ್ತು, ನಾವು ಮಾಡೋಕ್ಕಾಗಲಿಲ್ಲ ಅಂತ ಒಪ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಸುಮ್ಮನೆ ಒಂದೊಂದು ಸ್ಟೋರಿಗಳು ಹೇಳ್ತಿರಲ್ಲ, ಜನರು ಪೆದ್ರಿಲ್ಲ.
ಇಲ್ಲ, ಲೋಕಸಭಾ ಬಂದ್ರೆ ನಾವು ಮಾಡ್ತೀವಿ,
ನೀವು
ಇವಾಗ್ಲೂ ನಟರಾಜ್ ಗೌಡ್ರನ್ನ
ಲೋಕಸಭಾ
ಬರಲ್ಲ ಸರ್,
ಕೇಳ್ತಾ ಇದ್ದೀನಿ,
ಬಂದ್ರೆ ನಾವು ಮಾಡೇ
ನೀವು ಬರಲ್ಲ.
ಪ್ರೂಫ್ ಕೊಡು.
ಇವಾಗ ಬಂದಿ.
ಮಾಡ್ತೀವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪ್ರೂಫ್ ಕೊಡಿ,
ನಟರಾಜ್ ಗೌಡ್ರು ಹೇಳ್ತಾ ಇದ್ದಾರೆ, ನಟರಾಜ್ ಗೌಡ್ರು ಹೇಳ್ತಾ ಇದ್ದಾರೆ,
ಯಾವತ್ತು ಜನಗಳ ಪರವಾಗಿ.
ನೀವು ಕೆಳಗಿಳಿರಿ ಸರ್ಕಾರದಿಂದ.
ಜನಗಳ ಪರವಾಗಿ ನಮ್ಮ ಹೋರಾಟ.
EVM ಬಿಟ್ಟು ನಟರಾಜ್ ಗೌಡ್ರೆ, ನೀವೇನ್ ಹೇಳಿದ್ದು? EVM ಬಿಟ್ಟು ಮತಪತ್ರಗಳಿಗೆ ಮರಳುವ ಮೂಲಕ ಪ್ರಜಾಪ್ರಭುತ್ವವನ್ನು ಇನ್ನಷ್ಟು ಗಟ್ಟಿ ಮಾಡ್ತಾ ಇದ್ದೀವಿ.
ಜನರ ಪರವಾಗಿ ಅಂತ ಅದು ಯಾವ ಜನರ ಪರವಾಗಿ?
ಆಗ ದೇಶ ಕೇಳುವ ಪ್ರಶ್ನೆ,
ಮಾಡಕ್ಕಾಗಲ್ಲ. ಮತಗಳ್ಳತನ ಮಾಡಿ
ಬರೀ ಇಂಥದೆಯಾ?
EVM ನಿಂದ ಮತ್ತೆ ಬ್ಯಾಲೆಟ್ ಪೇಪರ್ಗೆ, ಮತಪತ್ರಗಳಿಗೆ ಹೋಗುವುದರಿಂದ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ ಅನ್ನೋದಾದ್ರೆ ಪ್ರಜಾಪ್ರಭುತ್ವವನ್ನು ಪೊಳ್ಳು ಮಾಡಿದ ಪಾಪ ಯಾರಿಗೆ ತಟ್ಟಬೇಕು?
BJP ಬರುತ್ತೆ.
Thank you so much.
BJP ಬರುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಹ್ಯಾಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ.